ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಅದು ಒಂಥರ ಹೇಳಕ್ಕೆ ಬೇಜಾರಾಗಕತ್ತೈತ್ರಿ, ಅದನ್ನೇ ಹೇಳಿದ್ನಿ. ಯಾಕಂದ್ರೆ ಇದೊಂದು ಹಾಯ್ ಫ್ರೆಂಡ್ಸ, ಹೆಲೋ ರೀ. ಈ ಸದ್ಯ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ಎಷ್ಟು ಗಂಟೆ ಆಗೈತೆ ಅಂದ್ರೆ ಈಗ ಹತ್ತುವರೆ ಆಗೈತ್ರಿ. ಇವತ್ತು ಒಂದು ಕೆಟ್ಟ ವಿಷಯ ಏನಪ್ಪ ಅಂತಂದ್ರೆ, ನಾನು ಎಲ್ಲ ಅದು ಡೋಕ್ಲಾ ಮಾಡಿದ್ನಿ, ಖುಷಿಲಿಂದ ಏನೋ ಮಾಡಿದ್ನಿ. ಅದಾದಮೇಲೆ ಊಟ ಇನ್ನೂ ಮಾಡಿದ್ದಿಲ್ಲ. ಎಲ್ಲರದ್ದು ಸ್ಟೇಟಸ್ನು ಅಂದ್ರೆ ಅಡುಗೆ ಆದ ತಕ್ಷಣವೇ ಒಂದು ಸ್ವಲ್ಪ ಹುಡುಗರು ಊಟ ಮಾಡಿಸಿದ ತಕ್ಷಣವೇ ಮೊಬೈಲ್ ನೋಡ್ಕೊಂಡು ಒಂದು ಐದು ನಿಮಿಷ ಮೊಬೈಲ್ ನೋಡ್ತಿರ್ತೀನಿ ನಾನು. ಮೊಬೈಲ್ ನೋಡಾದ್ಮೇಲೆ ನಾನು ಊಟ ಮಾಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟಾದಮೇಲೆ ಊಟಕ್ಕೆ ಕೊಟ್ಟು ಕೇಸಿ ಇವ್ರಿಗೆ ಊಟ ಮಾಡಿಸ್ತಿರ್ತೀನಿ ನಾನು. ಅವರು ಮೂರು ಜನದ ಊಟ ಮುಗಿದು ಬಿಡ್ತೈತ್ರಿ. ಇವ್ರು ಉಣ್ಣೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಉಂಡ್ಬಿಡ್ತಾರೆ. ಹಾಗಾಗಿ ಒಂದಿಷ್ಟು ಮೊಬೈಲ್ ನೋಡ್ಕೊತ ಕುಂತಿದ್ನಿ. ಮೊಬೈಲ್ ನೋಡ್ಕೊತ ಕುಂದ್ರೆ ಸ್ಟೇಟಸ್ ಚೆಕ್ ಮಾಡತ್ತೀನಿ. ಒಮ್ಮೆ ಒಂಥರ ಶಾಕ್ ಅದೇ ರೀ ನಾನು. ತಾಳಿಕೋಟಿ ರಾಜು ನಿಧನ ಅಂತೇಳಿ ಈ ಥರ ಎಲ್ಲರೂ ಸ್ಟೇಟಸ್ ಇಟ್ಟಿದ್ರು. ನಾನು ಅನ್ಕೊಂಡು ಹೌದಾ ಹೌದಾ ಅಂತೇಳಿ ಒಬ್ರ ಮ್ಯಾಗ ಒಬ್ರು ಒಬ್ರ ಮ್ಯಾಗ ಒಬ್ರು ನಮ್ಗೇನು ನನ್ಗೆ ಫ್ರೆಂಡ್ಸ್ ಅದಾರಲ್ಲ ಎಲ್ಲರೂ ನಮ್ಮ ನಮ್ಮೂರ ಕಡೆದಾರ ಜಾಸ್ತಿ ನನ್ನ ಕಾಂಟ್ಯಾಕ್ಟ್, ಎಲ್ಲರ ಮೊಬೈಲ್ದೊಳಗೂ ಅದೇ ಸ್ಟೇಟಸ್ ಇಟ್ಟಾರ. ಅಯ್ಯೋ ಅಂತೇಳಿ ವಿಚಾರ ಮಾಡಿದ್ನಿ. ಹಾಂ, ನೆಕ್ಸ್ಟ್ ಮತ್ತೆ ಫೋನ್ ಮಾಡಿ ನಮ್ಮ ಮಮ್ಮಿ ಹೇಳಿದ್ ಹಿಂಗೆ ಅಂತೇಳಿ. ನಮ್ಮ ಮಮ್ಮಿ ಗೊತ್ತಿಲ್ಲ ರೀ, ಯಾಕಂದ್ರೆ ಮಮ್ಮಿದ ಒಂದು ಸ್ವಲ್ಪ ಕೆಲಸ ಅದು ಇದು ಅಂತ ಹೇಳ್ಕೇಸಿ ಈ ಥರ ಒಟ್ಟು ಚಹಾ ಮಾಡ್ಕೋತ ಯಾರಾದರೂ ಹೊರಗೆ ಕುಂತಿದ್ರ ಮಾತಾಡ್ ಕುಂತ್ ಕುಂತು ಬಿಟ್ಟಿರ್ತಾರಲ್ಲ. ನಮ್ಮ ಸೃಷ್ಟಿ ಗೊತ್ತಾಗೈತಿ, ಆದ್ರೆ ಸೃಷ್ಟಿ ಹೇಳಕ್ ನೋಡಿಲ್ಲ. ಆ ಫೋನ್ ಹಚ್ಚನ ತಾಳಿಕೋಟೆ ರಾಜ ಎಲ್ಲಿ ಅದು ಎಲ್ಲದಾರಂತ ಅಂದ್ರೆ ಹಿಂಗೆ ಎಲ್ಲಿ ಮಣ್ಣು ಮಾಡ್ತಾರಂತ ಹಿಂಗೇನಾರ ಗೊತ್ತನ ಅಂತೇಳಿ. ಯಾಕಂದ್ರೆ ತಾಳಿಕೋಟೆ ಅಂತಂದ್ರೆ ಇವಾಗ ನಿಮಗೆ ಮುಂಚೆಲಿಂದ ನನ್ನ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ, ನಮ್ಮ ಶ್ರೀ ಮತ್ತು ಓಂಕಾರನ್ನ ಇಬ್ಬರನ್ನು ನಾವು ಕಾಮಣಿ ಆದಾಗ ನಾವು ಅಡ್ಮಿಟ್ ಮಾಡಿದ್ದು ತಾಳಿಕೋಟೆ. ತಾಳಿಕೋಟೆ ಅಂತಂದ್ರೆ ರೀ ನಾಲ್ಕು ಒಂದು ತಾಸು ಆಗ್ತೈತಿ, ಮುದ್ದೆಬಳ್ಳಿಂದನೂ ಒಂದು ತಾಸು ಆಗ್ತೈತಿ. ಆ ಕಡೆ ಸೈಡ ಬರುತ್ತೆ, ನಮ್ಮ ನಮ್ಮ ಸೈಡ ಬರುತ್ತೆ ತಾಳಿಕೋಟೆ. ಎಷ್ಟು ಅದಾವೋ ಗೊತ್ತಿಲ್ಲ, ಒಟ್ಟು ತಾಳಿಕೋಟೆ ರಾಜು ಅನ್ನೋದೇನು ಫಿಲ್ಮದೊಳಗೆ ಫೇಮಸ್ ಅದಾರ ನೋಡ್ರಿ. ನಾಟಕ ಜಾಸ್ತಿ ಅಂದ್ರೆ ಫಿಲ್ಮ್ ಮಾ ಎಷ್ಟು ಮಾಡಿ ಫೇಮಸ್ ಆಗ್ಯಾರಲ್ಲ, ಅದಕ್ಕಿಂತ ಜಾಸ್ತಿ ನಾಟಕದಾಗ ರಂಗಭೂಮಿ ಒಳಗೆ ಅವರು ಫುಲ್ ಅಂದ್ರೆ ಫುಲ್ ಫೇಮಸ್. ಅವರು ಆಡೋ ಭಾಷೆ ಉತ್ತರ ಕರ್ನಾಟಕ ಭಾಷೆ. ಈಗ ನಾವೇನೋ ಮಾತಾಡಕತ್ತೀವಲ್ರಿ, ಈಗ ನಾವೊಂದು ಸ್ವಲ್ಪ ಏನಾದ್ರೂ ಇನ್ನೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಅಂದ್ರೆ ನನ್ನ ಭಾಷೆದೊಳಗೆ ಒಂದು ಸ್ವಲ್ಪ ಏನಾದ್ರೂ ಇವಾಗ ಅವಾಗ ಇವಾಗ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಆಗ್ತಿರ್ಬೋದು. ಆದ್ರೆ ಆ ತಾಳಿಕೋಟಿ ರಾಜು ಅನ್ನೋರು ಏನದಾರ ನೋಡ್ರಿ, ಅವ್ರು ಮಾತ್ರ ಫುಲ್ಲು ಪ್ಯೂರ್ ಉತ್ತರ ಕರ್ನಾಟಕ ಭಾಷೆನೇ ಅವರು ಮಾತಾಡೋದು. ಅವ್ರದ್ದು ಒಂದು ಮೂವಿ ಹೇಳ್ತೀನಿ ನಿಮ್ಗೆ ಗೊತ್ತಾಗ್ಲಾರ್ದಾರ, ತಾಳಿಕೋಟಿ ರಾಜು ಅಂದ್ರೆ ಯಾರು ಯಾರು ಅಂತೇಳಿ ನಿಮ್ಗೆ ಗೊತ್ತಾಗ್ಲಾರ್ದವ್ರಿಗೆ ಒಂದು ಮೂವಿ ಹೇಳ್ತೀನಿ. ಅಪ್ಪು ಆ್ಯಂಡ್ ಪಪ್ಪು ಪಿಕ್ಚರ್ ಒಳಗೆ ಅದು ಏನು ಡಾಕು ಪಾಠ ಮಾಡ್ಯಾರ ನೋಡ್ರಿ. ಡಾಕು ಅಂದ್ರೆ ಕಾಮಿಡಿ ಡಾಕ್ಟ್ರು ಡಾಕು. ಅದು ನಾನು ನಿಮ್ಗೆ ಒಂದು ಕೋಟಿ ಕೊಡ್ತೀನಿ ಒಂದು ಕೋಟಿ ಅಂತೇಳಿ ಅವ್ರು ಅಂತಾರೆ. ಈ ಕಡೆ ಕೋಮಲ್ ಸರ್ ಒಂದು ಕೋತಿ ಒಂದು ಕೋತಿಯಾ ಅಂತೇಳಿ ಅಂತಾರೆ ನೋಡ್ರಿ, ಒಂದು ಕೋಟಿ ಅಂತೇಳಿ ಅದು ಲಾಸ್ಟ್ ಒಂದು ಕಾಮಿಡಿ ಒಳಗೆ ಅವ್ರ ತಲೆಗೆ ಹಿಂಗೇನೋ ಹತ್ತುತ್ತ ಅದೆಲ್ಲ ಆಗುತ್ತಲ್ಲ, ಅವರೇ ತಾಳಿಕೋಟಿ ರಾಜು ಅನ್ನೋರು. ಎಷ್ಟೊಂದು ಫಿಲ್ಮ್ ಮಾಡ್ಯಾರ ಅವರು. ಮತ್ತು ಅದು ರಾಜಹಂಸ ಏನು ಅದೊಂದು ಪಿಕ್ಚರ್ದೊಳಗೆ ಅದಾರ.
ಈ ಥರ ಒಂದಷ್ಟು ಪಿಕ್ಚರ್ ಒಳಗೆ ಅದಾರಿ. ಅವ್ರಿಗೆ ಎಷ್ಟು ಪಿಕ್ಚರ್ ಮಾಡ್ಯಾರಿ, ಒಂದು ಯಾವುದೋ ಮಧ್ಯದೊಳಗೆ ಒಂದೆರಡು ಧಾರಾವಾಹಿ ಒಳಗೆ ಬಂದು ಹೋಗ್ಯಾರ ಅವ್ರು. ಅಂದ್ರೆ ಹಿಂಗೆ ಗೆಸ್ಟ್ ಪಾತ್ರ ಕೊಡ್ತಾರೆ ನೋಡ್ರಿ, ಹಂಗತೆ. ಅವ್ರಿಗೆ ಯಾವುದೇ ಒಂದು ಪಿಕ್ಚರ್ ಮಾಡಲಿ, ಒಂದೇ ಒಂದು ಧಾರಾವಾಹಿ ಮಾಡಲಿ, ಒಂದು ಮತ್ತು ಅದ್ರೊಳಗೆ ಇದು ಸೂಪರ್ ಜೋಡಿ ಒಳಗೂ ಕೂಡ ಅವ್ರು ಬಂದಿದ್ರಿ. ಆದ್ರೆ ಅವ್ರದ್ದೇನೋ ಒಂದು ಸ್ವಲ್ಪ ನಡ್ಬರ್ಕ್ ಏನೋ ಆಗಿ ಅವ್ರು ಪೂರ್ತಿ ಶೋ ಮುಗಿತನೂ ಇದ್ದಿದ್ದಿಲ್ಲ. ಬಿಗ್ ಬಾಸಿಗೆ ಬಂದಿದ್ದರು ರೀ. ಹ್ಞೂ ಬಿಗ್ ಬಾಸಿಗೆ ಬಂದಿದ್ದರು ಅವರು. ಇಷ್ಟು ಎಲ್ಲನೂ ಮಾಡ್ಯಾರಲ್ರಿ. ಆದ್ರೆ ಅವ್ರು ಫಿಲ್ಮ್ ಮಾಡಲಿ, ಧಾರಾವಾಹಿ ಮಾಡಲಿ, ಯಾವುದೋ ಒಂದು ಶೋಗೆ ಹೋಗಲಿ, ಇಂಟರ್ವ್ಯೂ ಕೊಡಲಿ, ಏನಾದರೂ ಮಾಡಲಿ, ಅವ್ರು ಮಾತಾಡೋ ಮಾತು ಮಾತ್ರ ಉತ್ತರ ಕರ್ನಾಟಕ ಭಾಷೆನೇ ರೀ. Full comedy. ಅದ್ರೊಳಗೆ ನಾಟಕದೊಳಗಂತೂ ತಾಳಿಕೋಟೆ ರಾಜನ್ ನಾಟಕ ಬಂದೈತಿ ಅಂದ್ರೆ ಸಾಕು, ಮುದ್ದೇಬಿಹಾಳ ದ್ಯಾಮಮ್ಮನ ಜಾತ್ರೆಗಂತೂ ಅವ್ರದ್ದು ಕ್ಯಾಂಪೇ ಇರ್ತೈತ್ರಿ. ಸಣ್ಣ ಯಾವ್ದಾರ ಒಂದು ಹಳ್ಳಿ ಒಳಗೆ ತಾಳಿಕೋಟೆ ರಾಜ ಬಂದಾರ ಅಂದ್ರೆ ಏ ಅವ್ನ ಅವ್ರ ಮಾತು ಕೇಳ್ಬೇಕು, ಅವ್ರ ಮಾತು ಕೇಳ್ಬೇಕಂತ ಒಂಥರ ಫುಲ್ ಖುಷಿ ರೀ. ತಾಳಿಕೋಟೆ ಅಂದ್ರೆ ನಮಗೆ ಭಾಳ ದೂರ ಆಗಲ್ರಿ. ನಾ ರಿಯಲ್ ಆಗಿ ಕೂಡ ಅವ್ರನ್ನ ನೋಡೀನಿ. ಅಂದ್ರೆ ಎಲ್ಲಾದ್ರೂ ಹಿಂಗೆ ಮದ್ವೆಗೆ ಹೋದಲ್ಲಿ, ಹಿಂಗೇನಾರ ಫಂಕ್ಷನ್ದಾಗ, ಯಾರ್ದಾರ ನಮ್ಮೂರ ಸೈಡ ಸ್ವಲ್ಪ ಹಿಂಗೆ ದೊಡ್ಡೋರ್ದು ಏನಾರ ಮದ್ವೆ ಇದ್ದಾಗ ಆರ್ಕೆಸ್ಟ್ ಒಳಗೆ ಅವ್ರ ಮಗರು ಕೂಡ ಈ ಎಲ್ಲರಿಗಿನ ಅಂದ್ರೆ ನಾವು ನಮ್ಮ ಕಡೆ ಸೈಡ್ದಾರ ಹಾಕಾರಲ್ಲ, ಒಂದು ಐದಾರು ಸಲ ನೋಡಿರ್ಬೋದು ಅನ್ಸುತ್ತೆ. ಹಾಗಾಗಿ ಒಂಥರ ಕೇಳೋಣ ಒಂದು ಇದು ಅನ್ನಿಸ್ತ್ರಿ. ಅಂಥ ಪರಿ ಏಜ್ ಏನಾಗಿದ್ದಿಲ್ಲ, ಇನ್ನೂ ಒಂದಿಷ್ಟು ದಿನ ಎಲ್ಲರನ್ನೂ ಮನರಂಜನೆ ಮಾಡ್ಬೋದಾಗಿತ್ತು. ಹಿಂಗೆ ರೀ ದೇವರಾಟ ಹೇಳಕ್ಕೆ ಬರಂಗಿಲ್ಲ. ಅದು ಒಂದೇನೋ ನನಗೆ ಇವತ್ತು ಈ ವಿಡಿಯೋದಾಗ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ನಮ್ಮ ಸೈಡ್ದವ್ರು ದೂರನೂ ಅಲ್ರಿ, ಭಾಳ ಸಣ್ಣ ಆಗ್ತೈತಿ. ಒಂದು ಬರೀ ಒಂದು ತಾಸಿನ ರಸ್ ರಸ್ತಾ ಅಷ್ಟೇ ರೀ. ತಾಳಿಕೋಟೆ ಅಂದ್ರೆ ಅವ್ರು ಖುದ್ದೂರ ತಾಳಿಕೋಟಿನೇ. ಇವಾಗೇ ನಮ್ಮ ಓಂಕಾರನ ಶ್ರೀನ ನಾವು ಅಡ್ಮಿಟ್ ಮಾಡ್ತಿದ್ವಲ್ಲ, ಅದೇ ತಾಳಿಕೋಟಿನೇ. ಈ ತಾಳಿಕೋಟೆ ಎಷ್ಟು ಅದಾವ ಅಂತೇಳಿ ಗೊತ್ತಿಲ್ಲ, ಆದ್ರೆ ನಮಗೆ ಭಾಳ ದೂರನೂ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ಏನೋ ಒಂಥರ ಅಯ್ಯೋ ಹೆಂಗಲ್ಲಪ್ಪ ಅಂತೇಳಿ ಫೀಲ್ ಅನ್ನಿಸ್ತು. ಯಾಕಂದ್ರೆ ನಮಗೆ ಗೊತ್ತಿದ್ದವರು, ನಮ್ಮ ಸನೇದವ್ರು ಈ ಥರ ಒಂದು ಸಿನಿಮಾದೊಳಗೆ ಅದಾರ, ಧಾರಾವಾಹಿ ಮಾಡ್ತಾರ, ಒಂದು ಶೋದೊಳಗೆ ಹೋಗ್ಯಾರ ಅಂತಂದ್ರೆ ಎಷ್ಟೋ ಒಂಥರ ಖುಷಿ ಅನಿಸ್ತತಿ. ಇವಾಗ ಮಾಳೂರಿ ಮಾಳು ನಿಪನಾಳ ಬಿಗ್ ಬಾಸ್ ಒಳಗೆ ಬಂದಾರ, ಅವ್ರದ್ದು ನೋಡಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ಯಾಕಂದ್ರೆ ನಮ್ಮ ಶ್ರೀ ಫೇವ್ರೇಟ್ ಹಾಡ ಅಂದ್ರೆ ಮಾಳು ನಿಪನಾಳ್ ಅವ್ರದ್ದು ನಾ ಡ್ರೈವರ ನೀ ನನ್ನ ಲವ್ವರ, ಇದು ಈ ಸಾಂಗ್ ನಮ್ಮ ಶ್ರೀಗೆ ಫುಲ್ ಫೇವ್ರೇಟ. ಹಾಗಾಗಿ ಒಂದು ಸ್ವಲ್ಪ ಅದು ನಮ್ಮ ಭಾಷೆ ಇರ್ಬೋದು ಏನೋ ಗೊತ್ತಿಲ್ಲ, ಆ ಕಡೆ ಜಾಸ್ತಿ ನಮ್ಗೆ ಒಲವು ಬರ್ತೈತಿ. ಹಾಗಾಗಿ ಈ ವಿಡಿಯೋದೊಳಗೆ ಒಂದು ಸ್ವಲ್ಪ ಅವ್ರ ಬಗ್ಗೆ ಮಾತಾಡ್ಬೇಕಂತೇಳಿ ಅನಿಸ್ತು ನೋಡ್ರಿ. ನಾನು ಮಾತಾಡಿದ್ರೊಳಗೆ ಏನಾದರೂ ತಪ್ಪಾಗೈತಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅವ್ರ ಅಭಿಮಾನಿಯಾಗಿ ನಾನು ಅವ್ರಿಗೆ ನನ್ನ ಮನಸ್ಸಿನಿಂದ ಅವ್ರಿಗೆ ಶ್ರದ್ಧಾಂಜಲಿ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಅವ್ರ ಕುಟುಂಬದವ್ರು ಅಂದ್ರೆ ಅವ್ರಿಗೆ ಎರಡು ಫ್ಯಾಮ್ಲಿ ಐತ್ರಿ. ಅಂದ್ರೆ ಎರಡು ಮದುವೆ ಆಗ್ಯಾವು, ಎರಡು ಮದ್ವೆ ಆಗ್ಯಾವು, ಎರಡು ಅವ್ರೇನು ಮಿಸ್ಸಸ್ ಅದಾರಲ್ಲ ಅವ್ರ ಹೆಂಡ್ತಿಯರು, ಇಬ್ರು ಹೆಂಡ್ತಿಯರಿಗೂ ಮಕ್ಕಳು ಅದಾವು. ಆದ್ರೆ ಅವ್ರೇನೋ ಬೇರೆ ಬೇರೆ ಇದ್ರಂತ ಅದು ಒಂದು ಯಾವುದೋ ಶೋದೊಳಗೆ ಅವರೇ ಹೇಳ್ಕೊಂಡಿದ್ದು. ಇವಾಗ ನೋಡ್ರಿ ಎಲ್ಲರಿಗಿನ ಅಂದ್ರೆ ಒಟ್ಟು ಒಟ್ಟಿನಲ್ಲಿ ಅವ್ರಿಗೆ ಆರು ಜನ ಮಕ್ಳು ಅದಾರ್ರಿ. ಜಾಸ್ತಿ ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು ನಾನು ಹೇಳಿದವ್ರ ಬಗ್ಗೆ ನಿಮಗೂ ಕೂಡ ನೋಡೋಕೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಆಲ್ಮೋಸ್ಟ್ ನಮ್ಮ ಇಡೀ ಆಲ್ರೌಂಡ್ ಕರ್ನಾಟಕ, ಉತ್ತರ ಕರ್ನಾಟಕ ಒಂದೇ ಅಲ್ಲ, ನಮ್ಮ ಇಡೀ ಕರ್ನಾಟಕ ಎಲ್ಲ ಸುತ್ತ ಕರ್ನಾಟಕದೊಳಗೆ ಎಲ್ಲರಿಗೆ ಅವರು ಪರಿಚಯ ಅದಾರ ಅಂತೇಳಿ ಅನ್ಕೋತೀನಿ. ಯಾಕಂದ್ರೆ ನಮ್ಮೆಲ್ಲ ಕರ್ನಾಟಕದ ಮಹಾರಾಷ್ಟ್ರದೊಳಗೂ ಕೂಡ ಅವ್ರು ಹೋಗಿ ಕರ್ನಾಟ ಕನ್ನಡ ಭಾಷೆದೊಳಗೆ ಅವರು ನಾಟಕ ಮಾಡ್ಯಾರ. ಅವರೇ ಬಿಗ್ ಬಾಸ್ ಶೋದೊಳಗೆ ಇದು ಹೇಳಿದ್ದೈತಿ. ಮಹಾರಾಷ್ಟ್ರದೊಳಗೂ ಕೂಡ ಅವರು ಕನ್ನ ಕನ್ನಡದ ನಾಟಕನ ಕ್ಯಾಂಪ್ ಹಾಕಿ ಮಾಡಿದ್ರಂತ್ರಿ. ಹಾಗಾಗಿ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಕೆಲವೊಬ್ಬರಿಗೆ ಗೊತ್ತಿಲ್ಲ ಅನ್ನೋರು ತಾಳಿಕೋಟಿ ರಾಜು ಇವಾಗೆಲ್ಲ ಯೂಟ್ಯೂಬ್ ಒಳಗೆ ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ ತಾಳಿಕೋ ಅವರು ತೀರ್ಕೊಂಡಾರಂದ್ರೆ ಎಲ್ಲದ್ರೊಳಗೂ ಬಂದಿರ್ತೈತಿ. ಸ್ವಲ್ಪ ನೀವು ಗಮನ ಕೊಟ್ಟು, ಇಲ್ಲಾಂದ್ರೆ ಅದು ಹೊಡೆದು ನೋಡಿದ್ರ ಅಂತಂದ್ರೆ ನಿಮ್ಗೆ ಸಿಕ್ಕೇ ಬಿಡ್ತೈತಿ ತಾಳಿಕೋಟಿ ರಾಜು ಅಂದ್ರೆ ಏನು ಅಂತೇಳಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಅದು ಒಂಥರ ಹೇಳಕ್ಕೆ ಬೇಜಾರಾಗಕತ್ತೈತ್ರಿ, ಅದನ್ನೇ ಹೇಳಿದ್ನಿ. ಯಾಕಂದ್ರೆ ಇದೊಂದು ವಿಷಯ ಹೇಳ್ಕೇಶಿ ನಂದು ಕೂಡ ಅವ್ರದ್ದು ಕೊನೆಯದಾಗಿ ಒಂದು ಏನ್ರಿ ಅಭಿನಂದನೆಗಳ ತಿನ್ನಿಸ್ ತಿಳಿಸ್ಬೇಕು ಅಂತೇಳಿ ಅನ್ನಿಸ್ತು. ದಯವಿಟ್ಟು ವಿಡಿಯೋ ನೋಡ್ರಿ, ಶೇರ್ ಮಾಡಿರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.